ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಹಬ್ಬದ ಸಾಲು ಸಾಲು ನಿರಂತರವಾಗಿ ಸುರಿತಾ ಇರುವಂತಹ ಧಾರಾಕಾರ ಮಳೆ ಸುಮಾರೊಂದು ನಾಲ್ಕೈದು ತಿಂಗಳಾಯಿತು ನಮ್ಮ ಕಡೆ ಒಂದೇ ಸಮನೆ ಮಳೆ ಸುರಿತಾನೇ ಇದೆ. ಹಬ್ಬಕ್ಕಾದರೂ ಸ್ವಲ್ಪ ಬಿಸಿಲನ್ನು ಬರಬಹುದೇನೋ, ಸೂರ್ಯನನ್ನು ಕಾಣ್ಬೋದೇನೋ ಅನ್ನುವಂತಹ ಒಂದು ನಿರೀಕ್ಷೆ ಕೂಡ ಸುಳ್ಳಾಗ್ತಾ ಇದೆ. ಮತ್ತೆ ಶುರುವಾಗಿದೆ ಧಾರಾಕಾರ ಮಳೆ. ಹಬ್ಬದ ಉತ್ಸಾಹ ಅಷ್ಟೊಂದು ಇಲ್ಲ, ಯಾಕೆಂದರೆ ಮೋಡ ಮಸುಕಿದ ಒಂದು ವಾತಾವರಣ, ಮನಸ್ಸು ಕೂಡ ಮಸುಕು ಮಸುಕು. ಹಾಗಾಗಿ ಅಷ್ಟೊಂದು ಉತ್ಸಾಹ ಇಲ್ಲ. ಆದರೂ ಕೂಡ ಒಂದಷ್ಟು ಅನಿವಾರ್ಯತೆಗಳನ್ನ ನಾವು ಮಾಡಲಿಕ್ಕೆ ಬೇಕು, ಹಬ್ಬದ ಒಂದು ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಹೋಗಲಿಕ್ಕೆ ಬೇಕು. ಹಾಗಾಗಿ ಒಂದಷ್ಟು ತಯಾರಿಗಳು ಹಬ್ಬಕ್ಕೋಸ್ಕರ, ಗಣೇಶನ ಆಗಮನಕ್ಕೋಸ್ಕರ. ಆಗಮನದ ಒಂದೆರಡು ದಿನದ ಮೊದಲು ನಾನು ಒಂದಷ್ಟು ಸಿಹಿ ತಿಂಡಿಗಳನ್ನ ಮಾಡಿಟ್ಕೊಂಡೆ. ಯಾಕೆಂದರೆ ಗಣೇಶ ಚತುರ್ಥಿಯ ದಿನ ಅಷ್ಟೊಂದು ಗಡಿಬಿಡಿ ಆಗದೇ ಇರಲಿ ಅಂಥೇಳಿ ಮೊದಲೇ ಒಂದಷ್ಟು ಸಿಹಿ ಕಜ್ಜಾಯಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಒಂದಷ್ಟು ಕಜ್ಜಾಯಗಳನ್ನ ಮಾಡ್ತಾಯಿದ್ದೀನಿ. ನಾವೆಲ್ಲ ಚಿಕ್ಕವರಿರುವಾಗ ಗಣೇಶ ಚತುರ್ಥಿಯ ದಿನವಷ್ಟೇ ಮಾಡ್ತಾಯಿದ್ರು ಎಲ್ಲ ತಿಂಡಿಗಳನ್ನು. ಈಗ ಹಾಗಲ್ಲ, ಮೊದಲೇ ಎಲ್ಲನೂ ಮಾಡಿಟ್ಕೋತಾರೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ತಿಂಡಿಗಳನ್ನೆಲ್ಲ ಮಾಡೋಣ ಅಂಥೇಳಿ ಕರ್ಜಿಕಾಯಿನ ಮಾಡ್ತಾಯಿದ್ದೀನಿ. ಹಾಗೆ ಮೊಟ್ಟ ಮೊದಲಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಬ್ಬಕ್ಕೋಸ್ಕರ ನನ್ನ ಒಂದು ಪುಟ್ಟ ಗೃಹ ಉದ್ಯಮದಲ್ಲಿ ತಯಾರಿಸಿದಂತಹ ಒಂದಷ್ಟು ಸಿಹಿ ತಿಂಡಿಗಳನ್ನು ಖರೀದಿಸಿ ಪ್ರೋತ್ಸಾಹಿಸಿದಂತಹ ಎಲ್ಲ ಆತ್ಮೀಯರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಕರ್ಜಿಕಾಯಿನೆಲ್ಲ ಮಾಡಾಯಿತು, ಕಜ್ಜಾಯವನ್ನು ಮಾಡೋಣ ಅಂತ ಅಂದ್ಕೊಂಡೆ. ನಾವು ಅತ್ರಾಸ ಅಂತ ಹೇಳ್ತೇವೆ, ಅತಿರಸ ಅಂತ ಸಹ ಹೇಳ್ತಾರೆ. ಎಲ್ಲವನ್ನು ಒಂದಷ್ಟು ಮಾಡಿಟ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೇನೆ. ಹಾಗೆ ಸ್ವಲ್ಪ ಎಣ್ಣೆನ ಹಾಕಿ ಹಾಕಿದ್ದೇನೆ. ಕಜ್ಜಾಯಕ್ಕೋಸ್ಕರ ಒಂದೆರಡು ದಿನ ಮೊದಲೇ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ. ಆಮೇಲೆ ನೀರನ್ನೆಲ್ಲ ಬಸಿದು ಮಿಕ್ಸಿಯಲ್ಲೇ ಪುಡಿ ಮಾಡಿ ಕಜ್ಜಾಯವನ್ನು ಮಾಡ್ತೇನೆ ನಾನು. ಬೆಲ್ಲವನ್ನು, ಮನೆ ಬೆಲ್ಲವನ್ನು ಉಪಯೋಗಿಸಿ ಮಾಡುವಂಥದ್ದು ಇದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಒಂದು ಸ್ಪೆಷಲ್ ಇದು. ಗಣೇಶ ಚತುರ್ಥಿಗೆ ಎಲ್ಲ ಕಡೆ ಮಾಡ್ತಾರೆ ನಮ್ಮ ಕಡೆ. ಸ್ವಲ್ಪವೇ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ, ಜಾಸ್ತಿ ಎಣ್ಣೆಯನ್ನು ಹಾಕಿಲ್ಲ. ಯಾಕೆಂದರೆ ಉಳಿದಂತಹ ಎಣ್ಣೆಯನ್ನು ಮತ್ತೆ ಉಪಯೋಗಿಸೋದು ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ. ಎಣ್ಣೆಯನ್ನು ಪದೇ ಪದೇ ಬಿಸಿ ಮಾಡುವುದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪವೇ ಎಣ್ಣೆಯನ್ನು ಹಾಕಿದ್ದೇನೆ. ಪ್ರತಿ ಬಾರಿ ಕೂಡ ನಾನು ಮನೆಯ ಉಪಯೋಗಕ್ಕಾಗಲಿ ಅಥವಾ ಮಾರಾಟಕ್ಕಾಗಲಿ ಯಾವುದೇ ಥರನಾದರೂ ಇದೇ ಥರ ಮಾಡ್ತೇನೆ. ಎಣ್ಣೆಯನ್ನು ಹೆಚ್ಚಿಗೆ ಮತ್ತೆ ಮತ್ತೆ ಬಿಸಿ ಮಾಡಲ್ಲ. ಇತ್ತೀಚಿನ ದಿನಗಳಲ್ಲಿ ಆಹಾರಕ್ಕೆ ಕೊರತೆ ಇಲ್ಲ, ಆದರೆ ಆರೋಗ್ಯಕರವಾದಂತಹ ಆಹಾರದ ಕೊರತೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ಉತ್ತಮವಾದಂತಹ ಆರೋಗ್ಯಕರ ಆಹಾರವನ್ನು ಸೇವಿಸೋಣ. ಎಲ್ಲರ ಬದುಕಲ್ಲೂ ಗಣೇಶ ಚತುರ್ಥಿಯ ಹಬ್ಬ ಸುಖ, ಸಂತೋಷ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಡಲಿ ಅಂತ ಹೇಳ್ತಾ ಕಜ್ಜಾಯವನ್ನಷ್ಟು ಮಾಡಿ ಮುಗಿದ ಮೇಲೆ ಉಳಿದಂತಹ ಎಣ್ಣೆ ಇಷ್ಟು.
ಮತ್ತು ಇದನ್ನು ಉಪಯೋಗಿಸ್ಬೇಕಂತಿಲ್ಲ, ಅತಿ ಹೆಚ್ಚಾಗಿ ಎಣ್ಣೆಯನ್ನು ಕೂಡ ಹಾಳು ಮಾಡಿಲ್ಲ. ಆಹಾರವನ್ನು ಹಾಳು ಮಾಡುವುದು ಕೂಡ ಅಂದರೆ ವೇಸ್ಟ್ ಮಾಡೋದು ಕೂಡ ಒಂದು ತಪ್ಪಾಗುತ್ತೆ. ಹಸಿವನ್ನು ನೀಗಿಸುವಂತಹ ಆಹಾರವನ್ನು ಸದ್ಬಳಕೆ ಮಾಡೋಣ. ಹಬ್ಬದ ಒಂದು ಪ್ರತಿಜ್ಞೆ ಆಗಿರಲಿ ಇದು. ಹಾಗೆ ಕಜ್ಜಾಯವೆಲ್ಲ ಆಯಿತು, ಒಂದಷ್ಟು ಕಜ್ಜಾಯವನ್ನು ಮಾಡಾಯಿತು, ತುಂಬ ಚೆನ್ನಾಗಿ ಬಂದಿತ್ತು ಈ ಬಾರಿ. ಗಣೇಶ ಚತುರ್ಥಿಯ ಹಬ್ಬ ಎಲ್ಲ ಹಬ್ಬದಂತಲ್ಲ, ಹಲವು ಬಗೆಯ ಅಡುಗೆಗಳನ್ನು ಮಾಡಬೇಕಾಗತ್ತೆ, ತಯಾರಿಗಳು ಜಾಸ್ತಿ ಇರುತ್ತೆ. ಕಜ್ಜಾಯಗಳನ್ನು ಕೂಡ ಎಷ್ಟು ಸಾಧ್ಯವೋ ಅಷ್ಟು ಬಗೆಯ ಕಜ್ಜಾಯಗಳನ್ನ ಮಾಡಬೇಕಾಗತ್ತೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಮೊದಲೇ ತಯಾರಿಗಳನ್ನ, ಸಾಧ್ಯವಾಗುವಂತಹ ಒಂದಷ್ಟು ತಯಾರಿಗಳನ್ನ ಮಾಡಿಕೊಂಡ್ರೆ ಆ ದಿನ ಸುಲಭವಾಗುತ್ತೆ. ಹಾಗಾಗಿ ಗಣೇಶ ಚತುರ್ಥಿಯ ದಿನ ಸುಲಭವಾಗಲಿ ಅಂತೇಳಿ ಚಕ್ಕುಲಿನೂ ಕೂಡ ಮಾಡಿಟ್ಕೊಳ್ಳೋಣ ಅಂದ್ಕೊಂಡೆ. ಗಣೇಶನ ಹಬ್ಬ ಅಂದ ಕೂಡಲೇ ನೆನಪಾಗೋದು ಮೊದಲನೇದಾಗಿ ಚಕ್ಕುಲಿ, ಹಾಗೆ ಕರ್ಜಿಕಾಯಿ, ಅತ್ರಾಸ, ಅತಿರಸ ನಮ್ಮ ಕಡೆ. ಇವಿಷ್ಟನ್ನು ಒಂದಷ್ಟು ದಿನಗಳ ಮೊದಲೇ ಮಾಡಿಟ್ಕೊಂಡ್ರೆ ಹಾಳಾಗಲ್ಲ. ಹಾಗಾಗಿ ಒಂದಷ್ಟು ದಿವಸ ಮೊದಲೇ ಮಾಡಿಟ್ಕೊಳ್ಳೋದು. ಚಕ್ಕುಲಿಯನ್ನು ಕೂಡ ಮಾಡಿಟ್ಕೊಳ್ಳೋಣ ಅಂದ್ಕೊಂಡೆ. ಸುಮಾರೊಂದು ಎರಡು ಕೆ ಜಿಯಷ್ಟು ಹಿಟ್ಟಿನ ಕ ಚಕ್ಕುಲಿಯನ್ನು ಮಾಡಿಟ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಚಕ್ಕುಲಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸರಿಯಾದಂತಹ ಅಳತೆಯನ್ನು ಹಾಕಿದ್ರಿಂದ ತುಂಬ ಸುಲಭವಾಗಿ ಚಕ್ಕುಲಿನ ಮಾಡಲಿಕ್ಕಾಯಿತು. ಹಾಗೆ ಎಲ್ಲ ತಿಂಡಿಗಳೆಲ್ಲ ಮಾಡಿ ಮುಗೀತು. ಇನ್ನು ಪಾತ್ರೆ ತೊಳೆಯುವಂತಹ ಸಮಯ, ಬೇಸರದ ಸಮಯ ಅಂದರೆ ಇದು ಪಾತ್ರೆ ತೊಳೆಯುವಂಥದ್ದು. ಈ ಒಂದು ವಿಧಾನವನ್ನು ಬಳಸಿದರೆ ಬೇಗ ತೊಳೆದು ಮುಗಿಸ್ಬೋದು. ಹಾಗೆ ಕಡಿಮೆಯ ನೀರಿನಲ್ಲಿ ಪಾತ್ರೆಯನ್ನು ತೊಳಿಬೋದು ಸ್ನೇಹಿತರೆ. ತುಂಬ ಜಾಸ್ತಿ ಏನಾದರೂ ಒಂದು ಕಜ್ಜಾಯಕ್ಕೋಸ್ಕರ ನಾವು ಹಿಟ್ಟನ್ನು ರೆಡಿ ಮಾಡಿದರೆ ಆ ಹಿಟ್ಟೆಲ್ಲ ಅಂಟ್ಕೊಂಡಿರತ್ತೆ ಪಾತ್ರೆಗೆ, ಬೇಗ ಹೋಗಲ್ಲ, ತುಂಬ ಸಮಯದ ತನಕ ನೆನೆಸಿಡಬೇಕಾಗತ್ತೆ. ಪಾತ್ರೆಯನ್ನು ಮಗುಚಿ ಹಾಕೋದ್ರಿಂದ ಬೇಗ ಮೆತ್ತಗಾಗತ್ತೆ, ಅಂಟಿರುವಂತಹ ಹಿಟ್ಟೆಲ್ಲವೂ ಬಿಟ್ಕೊಂಡಿರತ್ತೆ. ಒಂದು ಸುಲಭವಾದಂತಹ ವಿಧಾನ, ಮಗುಚಿ ಹಾಕಿದ್ರಾಯಿತು. ಒಂದು ಐದು ನಿಮಿಷದ ನಂತರ ಸುಲಭವಾಗಿ ತೊಳಿಬಹುದು. ಹಳ್ಳಿಯಲ್ಲಿರುವಂತಹ ಮಹಿಳೆಯರಿಗೆ ಒಂದು ಉತ್ತಮವಾದಂತಹ ಸಲಹೆ ಇದು. ಯಾಕೆಂದರೆ ಹಳ್ಳಿಯಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಅಡುಗೆಯನ್ನು ಮಾಡಬೇಕಾಗತ್ತೆ, ಹಾಗಾಗಿ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಉಪಯೋಗಿಸ್ಬೇಕಾಗತ್ತೆ. ಆ ಒಂದು ಕಾರಣದಿಂದ ಹಳ್ಳಿಗರಿಗೆ ಇದು ಉಪಯುಕ್ತ ಮಾಹಿತಿ ಅಂತ ಅನ್ಕೋತೇನೆ ಸ್ನೇಹಿತರೆ. ಹಾಗೆ ಗೌರಿ ಚೌತಿಯ ದಿನ ಅಕ್ಕನ ಮಗಳ ಮನೆಗೆ ಹೋಗಿದ್ದೆ. ಹೆಚ್ಚಿಗೆ ವಿಡಿಯೋನೇನು ಮಾಡಿಲ್ಲ, ಒಂದು ಸವಿ ನೆನಪಾಗಿ ಒಂದು ಎರಡು ಫೋಟೋಗಳನ್ನ ಜೋಡಿಸಿದ್ದೇನೆ ಅಷ್ಟೇ. ಹಾಗೆ ಇದು ಚೌತಿಯ ದಿನ, ಗಣೇಶ ಚತುರ್ಥಿಯ ದಿನ. ತುಂಬ ಹೂವಾಗಿತ್ತು ಮನೆ ಸುತ್ತಮುತ್ತಲು ಎಲ್ಲ ಕಡೆ. ಗೆಂಟಿಗೆ ಹೂವು ಅಂತ ಹೇಳ್ತೀವಿ, ಗಂಧ ಗೆಂಟಿಗೆ. ಗಣೇಶ ಚತುರ್ಥಿಗೆ ಪ್ರತಿ ವರ್ಷವೂ ಕೂಡ ಹೂವಾಗೋದಕ್ಕೆ ಶುರುವಾಗುತ್ತೆ. ಗಿಡದ ತುಂಬ ಹೂಗಳು ಅರಳಿರತ್ತೆ. ಮನೆಯ ದೇವರಿಗೆ ಮನೆಯ ಅಂಗಳದಲ್ಲಿ ಬೆಳೆದಂತಹ ಹೂವಿನಿಂದ ಅಲಂಕಾರವನ್ನು ಮಾಡೋದು ಅಂದರೆ ಒಂಥರ ಖುಷಿ ಇರುತ್ತೆ ಅಲ್ವಾ.
ಗಣೇಶ ಚತುರ್ಥಿಯ ದಿನದ ಕ್ಷಣಗಳು ಇವು. ಹೆಚ್ಚಿಗೆ ವಿಡಿಯೋ ಮಾಡಿಲ್ಲ, ಗಡಿಬಿಡಿ ಇತ್ತು. ಪಂಚಕಜ್ಜಾಯಕ್ಕೋಸ್ಕರ ಎಳ್ಳನ್ನು ಚೆನ್ನಾಗಿ ತೊಳೆದು ಹುರಿತಾ ಇದ್ದೇನೆ. ನಾನಿಲ್ಲಿ ಹುರಿಬೇಕು ಅಂದ್ಕೊಂಡೆ. ಈಗಾಗಿದೆ ಒಂಬತ್ತು ಗಂಟೆ. ಬೆಳಗ್ಗೆ ಬೇಗ ಅಡುಗೆಯನ್ನು ಶುರು ಮಾಡಿದ್ದೇನೆ. ಯಾಕೆಂದರೆ ನೈವೇದ್ಯಕ್ಕೆಲ್ಲ ಮಾಡಬೇಕಿತ್ತು. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಬಗೆಯ ತಿಂಡಿಗಳನ್ನು ಹಾಗೆ ಪದಾರ್ಥಗಳನ್ನು ಮಾಡಬೇಕಾಗತ್ತೆ. ಇವತ್ತು ಮಾಡ್ತೇವೆ. ಎಲ್ಲ ಮನೆ ಅಂಗಳದಲ್ಲೇ ಆದಂತಹ ಒಂದಷ್ಟು ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಪದಾರ್ಥಗಳನ್ನ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಬೇಕು. ಕೆಸುವಿನ ಸೊಪ್ಪಿನ ಕರಕಲಿ ಅತ್ಯಂತ ಮಹತ್ವದ್ದು, ಗಣಪತಿಗೆ ಇಷ್ಟವಾದಂತಹ ಒಂದು ಪದಾರ್ಥ ಅಂತ ಹೇಳ್ತಾರೆ. ಹಾಗೆ ಪ್ರತಿ ವರ್ಷ ಹಾಗಾಗಿ ಪ್ರತಿ ವರ್ಷ ಕೆಸುವಿನ ಸೊಪ್ಪಿನ ಕರಕಲಿಯನ್ನು ಮಾಡ್ತೇನೆ. ಹಾಗೆ ಒಂದಷ್ಟು ಅಡುಗೆಗಳನ್ನು ಮಾಡುವಂತಹ ಒಂದು ಪ್ರಯತ್ನ. ಸ್ವಲ್ಪ ಹೊಂಬೆಳಕು ಈಗ ಬರ್ತಾ ಇದೆ. ನಮಗೆಲ್ಲ ಬಾಲ್ಯದ ಒಂದು ಮಳೆಗಾಲದ ನೆನಪಾಗ್ತಾ ಇದೆ. ಈ ವರ್ಷದ ಮಳೆಗಾಲ ಒಂಥರ ಬಾಲ್ಯದ ಮಳೆಗಾಲ. ಇಡೀ ದಿನ ಒಂದೇ ಸಮನೆ ಮಳೆ ಹೊಯ್ತಾನೆ ಇರೋದು, ಎಷ್ಟೋ ತಿಂಗಳಿಗೊಮ್ಮೆ ಸೂರ್ಯನ ದರ್ಶನ ಆಗೋದು, ಅಂತಹ ಮಳೆಗಾಲವನ್ನು ನಾವು ಈ ವರ್ಷ ಅನುಭವಿಸಿದ್ದೀವಿ. ತುಂಬ ದಿನ ಆಯಿತು, ಒಂಥರ ಬೇಸರ ಮೂಡಿಸ್ತಾ ಇದೆ ಮಳೆಗಾಲ. ಇಡೀ ದಿನ ಮೋಡ ಕವಿದಿರೋದ್ರಿಂದ ಹಬ್ಬದ ಉತ್ಸಾಹ ಅಷ್ಟೊಂದಿಲ್ಲ. ಆದರೂ ಒಂದಷ್ಟು ಒಂದು ಪದ್ಧತಿಗಳನ್ನ ಮಾಡಲಿಕ್ಕೆ ಬೇಕು. ಹಾಗಾಗಿ ಒಂದಷ್ಟು ಅಡುಗೆಗಳೆಲ್ಲ ಆಯಿತು. ಕಜ್ಜಾಯಗಳನ್ನು ಕೂಡ ಎಲ್ಲನೂ ಮಾಡಿದ್ದೇನೆ. ಚಕ್ಕುಲಿ, ಕರ್ಜಿಕಾಯಿ, ಅತ್ರಸ, ಮೋದಕ ಎಲ್ಲನೂ, ಪಂಚಕಜ್ಜಾಯ ಎಲ್ಲನೂ ಮಾಡಿದ್ದೇನೆ. ಹಾಗೆ ಕೆಸುವಿನ ಸೊಪ್ಪಿನ ಕರ್ಲಿ ಕರಕ್ಲಿಯನ್ನು ಮಾಡಿದ್ದೇನೆ. ಹಾಗೆ ಉದ್ದಿನ ವಡೆಯನ್ನು ಮಾಡಿದ್ದೇನೆ. ಒಂದಷ್ಟು ಬಗೆಯ ಅಡುಗೆಗಳು ಎಲ್ಲವೂ ಮನೆಯಲ್ಲೇ, ಅಂದರೆ ಮನೆಯ ಅಂಗಳದಲ್ಲೇ ಬೆಳೆದಂತಹ ಒಂದಷ್ಟು ತರಕಾರಿಗಳಿಂದ ಪದಾರ್ಥಗಳನ್ನ ಮಾಡಿದ್ದೇನೆ.
ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ.
ಹಾಗೆ ಊಟವನ್ನೆಲ್ಲ ಮುಗಿಸ್ಕೊಂಡು ಗಣಪತಿ ಕಟ್ಟೆಗೆ ಬಂದಿದ್ದೇವೆ. ಇಲ್ಲಿ ಭಜನೆಗೊಂದು ಅವಕಾಶವನ್ನು ಕೊಟ್ಟಿದ್ದರು ಈ ಒಂದು ಆಡಳಿತ ವರ್ಗ, ಇಲ್ಲಿನ ಒಂದು ಆಡಳಿತ ವರ್ಗ ಭಜನೆಗೊಂದು ಅವಕಾಶವನ್ನು ಕೊಟ್ಟಿತ್ತು. ಹಾಗಾಗಿ ಭಗವದ್ಗೀತೆ ಮತ್ತು ಭಜನೆಗೊಂದು ಅವಕಾಶ.
ಸುಖಾದಿಂ ಗುಣೇಶಂ ಗಣೇಶಂ ಜಗದ್ವ್ಯಾಪಿನಂ ವಿಶ್ವವಂದ್ಯಂ ಸುರೇಶಂ ಜಗದ್ವ್ಯಾಪಿನಂ ವಿಶ್ವವಂದ್ಯಂ ಸುರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಹಂ. ಏಕಂ ನಿರಾನಂದಮಾನಂದಮದ್ವೈತಪೂರ್ಣಂ ನಿರಾನಂದಮಾನಂದಮದ್ವೈತಪೂರ್ಣಂ.
ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಅಜಂ ನಿರು ಪಾಲನೆ ಬಾರ ಹೊತ್ತವನೇ, ಪರಮ ಪೂಜ್ಯನೇ ಪಾಹಿ ಎಂಬುವರ ಪಾಲನೆ ಬಾರ ಹೊತ್ತವನೇ, ನಿನ್ನ ಚರಣದಲ್ಲಿ ತಲೆಯ ನಿಟ್ಟಿಹೆವು ನಮ್ಮನು ಕಾವುದು ನಿನ್ನ ಹೊಣೆ. ನಿನ್ನ ಚರಣದಲ್ಲಿ ತಲೆಯ ನಿಟ್ಟಿಹೆವು ನಮ್ಮನು ಕಾವುದು ನಿನ್ನ ಹೊಣೆ. ವಿದ್ಯೆಗೆ ಎಂದು ಬರ ಇರದಂತೆ ಸಲಹೋ ಗಜಮುಖನೇ, ಸಲಹೋ ಗಜಮುಖನೇ, ಸಲಹೋ ಗಜಮುಖನೇ. ವಿದ್ಯೆಗೆ ಎಂದು ಬರ ಇರದಂತೆ ಸಲಹೋ ಗಜಮುಖನೇ, ಸಲಹೋ ಗಜಮುಖನೇ, ಸಲಹೋ ಗಜಮುಖನೇ. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಹೇ ಶಿವನಂದನ ಮಹಾಗಣಪತೆ, ಹೇ ಶಿವನಂದನ ಮಾತಂಗವದನ ಆನಂದ ಸದನ, ಮಾತಂಗವದನ ಆನಂದ ಸದನ. ವಾಹನ ಮೋದಕ ಹಸ್ತ, ಮೂಷಕ ವಾಹನ ಮೋದಕ ಹಸ್ತ, ಪಾಶಾಂಕುಶಧರ ಪರಮ ಪವಿತ್ರ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶಿವನಾರಾಯಣ ಜಗಕ್ಕೆ. ಭೂಮಿಯ ಹೊತ್ತು.
ಗಣೇಶನ ಸಮ್ಮುಖದಲ್ಲಿ ನಡೆದಂತಹ ಕಾರ್ಯಕ್ರಮ ಇದಾಗಿತ್ತು. ಒಂದು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ರು. ಸವಾಲಿನ ಕಾರ್ಯಕ್ರಮವೆಲ್ಲ ಇತ್ತು. ಸುಮಾರು ನಾಲ್ಕು ಗಂಟೆಯಿಂದ ಏಳೆಂಟು ಗಂಟೆವರೆಗೆ ಕಾರ್ಯಕ್ರಮಗಳ ಒಂದು ಆಯೋಜನೆಯನ್ನು ಮಾಡಿದರು. ಹೀಗಿತ್ತು ಆವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.